ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಈ ಒಂದು ಮೋಪ್ ಇರುವಂತಹ ಮಾಂಗಲ್ಯ ಚೈನ್ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರೆಲ್ಲ ಕೊಟ್ಟಿದ್ದೀನಿ. ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದೆ, ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ, ತುಂಬ ಚೆನ್ನಾಗಿದೆ. ಈ ಒಂದು ಗ್ಯಾರಂಟಿ ಇರುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮೋಪ್ ಅಂತೂ ಡಿಸೈನ್ಸು ತುಂಬ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಮಾಡಿದ್ದಾರೆ ಮೋಪಲ್ಲಿ. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿಕೊಂಡು ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬರೀ ಇನ್ನೂರ ಮೂವತ್ತ ಒಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಬೇಕು ಅಂದರೆ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಮಿಸ್ ಮಾಡಬೇಡಿ. ಸ್ಟಾಕು ತುಂಬಾ ಕಡಿಮೆ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, double seven double nine four six nine six four seven. ಈ ನಂಬರ್ಗೆ ಕರೆ ಮಾಡಿದ್ರೆ ಆನ್ಲೈನ್ ಮೂಲಕನೂ ಸಹ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಮಿಸ್ ಮಾಡಬೇಡಿ. ಬರೀ ಇನ್ನೂರ ಮೂವತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇರುವಂಥ ಈ ಒಂದು ವಾಲೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ, ಮಿಸ್ ಮಾಡ್ಕೊಂಬಿಡಿ, ಒಳ್ಳೆ ಆಫರ್ ಇದೆ. ಈ ವಾಲೆಗಳೆಲ್ಲನೂ ಸಹ ಬರೀ ಇನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಒಂದು ಜೊತೆ ಇನ್ನೂರ ಐವತ್ತು ರೂಪಾಯಿಗೆ ಸಿಗುವಂಥ ವಾಲೆ ಇವು. ಸೊ ಗ್ಯಾರಂಟಿ ಸಹ ಕೊಡ್ತಾರೆ. ನೀವೇನಾದರೂ ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಇಯರಿಂಗ್ಸ್ ಅಂತೂ. ನಾನು ನಾಲ್ಕು ನಂಬರ್ ಮೆನ್ಷನ್ ಮಾಡಿದ್ದೀನಿ, ಯಾವ ನಂಬರ್ ಬೇಕಾ ನಂಬರ್ಗೆ ಕರೆ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಬರೀ ಇನ್ನೂರೈವತ್ತು ರೂಪಾಯಿಗೆ ತುಂಬ ತುಂಬ ಅದ್ಭುತವಾದ ಫ್ಯಾನ್ಸಿ ವಾಲೆ ಸಿಗ್ತಾ ಇದೆ. ಸೊ ಇದು ಏನಪ್ಪ ಅಂದರೆ ಗ್ಯಾರಂಟಿ ವಾಲೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಒಂದು ಆರ್ಟಿಫಿಷಿಯಲ್ ಆಗಿ ಕಾಣಿಸುತ್ತೆ ಮತ್ತು ಚಿನ್ನದ ಥರನೇ ಇದೆ. ಮಿಸ್ ಮಾಡಬೇಡಿ. ಈ ವಾಲೆ ನೀವೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿಕೊಂಡು ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ. ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವೇನೋ ಕರೆ ಮಾಡಿದ್ರೆ ಸೊ ಆನ್ಲೈನ್ ಮೂಲಕನೂ ಸಹ ನೀವು ಬುಕ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. Only two fifty ರುಪೀಸ್ಗೆ ಸಿಗ್ತಾ ಇದೆ. ವಿಡಿಯೋನ ಹೀಗೆ.